ಅಲ್ಲದೆ ನಗರದಲ್ಲಿ 24/7 L&T ಅವರದು ಏನು ವರ್ಕ್ ಚಾಲ್ತಿಯಲ್ಲಿದೆ, ಅದನ್ನು ವೇಗವಾಗಿ ಅವರು ಮುಕ್ತಾಯ ಮಾಡಬೇಕು. ವಾಟರ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್, ನಾನಿಲ್ಲಿ ಬಂದಾಗ ಫಸ್ಟ್ ನಾನು ಹೇಳಿರೋದು ಅದೇ, ಫಸ್ಟ್ ವಾಟರ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಏನು ನೀವು ಕೆಪಾಸಿಟಿ ಎನ್ಹ್ಯಾನ್ಸ್ ಮಾಡ್ತಾ ಇದ್ದೀರಾ, ಅದನ್ನು ಬೇಗ ಮುಗಿಸ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ. ಅದು ಆಲ್ಮೋಸ್ಟ್ ಮುಕ್ತಾಯ ಹಂತಕ್ಕೆ ಬಂತು. ಆಲ್ರೆಡಿ ನಮ್ಮ ಕಡೆ ಎರಡು WTPs ರನ್ನಿಂಗಲ್ಲಿದ್ದಾವೆ. ಅದರದ್ದು ಕೆಪಾಸಿಟಿ ಹೆಚ್ಚಳ ಮಾಡಲಿಕ್ಕೆ ಅವರು ವರ್ಕ್ ಎಕ್ಸಿಕ್ಯೂಟ್ ಮಾಡ್ತಾ ಇದ್ದರು. ನನ್ನ ಪ್ರಕಾರ ಈ ತಿಂಗಳ ಒಳಗಡೆ ಆ ವರ್ಕ್ ಮುಗಿಯುತ್ತೆ. Quality of water being supplied will also improve ಅಂತ ಹೇಳಲಿಕ್ಕೆ ಬಯಸುತ್ತೇನೆ.
ಸರ್, ಈ ಟ್ಯಾಂಕರ್ ಮಾಫಿಯಾದವರು ಇದು ಮಾಡ್ತಾರೆ ಸರ್.
ನಾವು ನಮ್ಮ ನಗರ ಸ್ಥಳೀಯ ಸಂಸ್ಥೆಗಳ ಮುಖಾಂತರ ಏನು ನೀರು ಸರಬರಾಜು ಮಾಡ್ತೀವಿ, ಅದನ್ನು ಸರಿಯಾಗಿ ಮಾಡ್ಕೊಂಡಿದ್ದೀವಿ ಅಂದರೆ ಈ ಮಾಫಿಯಾ ಪ್ರಶ್ನೆ ಬರಲ್ಲ. ಅದಕ್ಕೋಸ್ಕರ ಎಲ್ಲ ಅಧಿಕಾರಿಗಳಿಗೆ ಬಹಳ ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ, ಯಾವುದೇ ವಿಳಂಬ ಇಲ್ಲದೆ ಎಲ್ಲೆಲ್ಲಿ ಬೇಡಿಕೆ ಬರ್ತಾ ಇದೆ ತಕ್ಷಣವೇ ಸ್ಪಂದಿಸಿ, ನಮ್ಮ ಸರ್ಕಾರಿ ರೇಟ್ ಪ್ರಕಾರ ಏನು ನಾವು ಟ್ಯಾಂಕರ್ ಕೊಡಲಿಕ್ಕೆ ನಾವು ಯೋಚನೆ ಮಾಡಿದ್ದೀವೋ ಅದನ್ನು ಅವರು ಮಾಡಬೇಕು. ಇದಲ್ಲದೆ ಯಾವುದೇ ದುಬಾರಿ ರೇಟಿಗೆ ಟ್ಯಾಂಕರ್ ಸರಬರಾಜು ಮಾಡ್ತಾ ಇದ್ದಾರೆ ಅಂದರೆ ಅವರ ಮೇಲೆ ಕ್ರಮ ವಹಿಸಬೇಕಂತನೂ ನಾನು ನಮ್ಮ ಕಾರ್ಪೊರೇಷನ್ ಕಮಿಷನರ್ ಅವರಿಗೆ ಹಾಗೂ ಇತರ ಸ್ಥಳೀಯ ಸಂಸ್ಥೆಗಳ ಕಮಿಷನರ್ ಹಾಗೂ ಚೀಫ್ ಆಫೀಸರ್ ಅವ್ರಿಗೂ ನಾನು ಆದೇಶ ಮಾಡಿದ್ದೀನಿ. ಧನ್ಯವಾದಗಳು.